ಅಂದ್ರೆ ನೀವೆಲ್ಲ ಜಾತ್ರೆ ಮಾಡ್ತೀರಿ.
ಹೌದು ಹೌದು.
ಭೋಗದಾಗಿದ್ದಂತೆ ಆಗುತ್ತಂತ ಹೇಳಿ ಬಿಡಬೇಕಾಗಿತ್ತು.
ಹಾ, ಜಾತ್ರೆ ಆದ್ರ ಆಗ್ಲಿ ಆಲಿಕ್ ಬಿಡ್ಲಿ, ಭೋಗದಾಗಿದ್ದಂಗ ಆದತ್ತ ಹೇಳಿ.
500, 1000, 100, 2000, 5000 ಪಟ್ಟಿ ಕೊಟ್ಟಿರಿ. ಇಲ್ಲಿ ಪ್ರಯತ್ನದ ಹೆಣ್ಮಕ್ಳು ಮನ್ಯಾಗ ರೊಟ್ಟಿ ಮಾಡ್ತಾರ.
ಹೌದು ಹೌದು.
ನಮ್ಮ ಭೋಗದಾಗ ಒಂದು ರೊಟ್ಟಿ ಆದ ತಿಳಿ ಒತ್ತಿರಿ ಖರೆ, ಹಿಟ್ಟ ಬಿಸ್ಕೊಂಡು ಬರಬೇಕು, ಒಳಗ ನೀರ್ ಹಾಕಿ ಕಣ ಕಣ ನಾದಬೇಕು, ಆ ಬಳಿಕ ಹೊಲಿ ಹೊತ್ತಿಸ್ಬೇಕು, ತೆವಿ ಇಡಬೇಕು.
ಹೌದು. ಹೌದು. ನಾದ್ಬೇಕು ಹಿಟ್ಟ. ಹೌದು.
ತೆವಿ ಚಟಿಗೆ ಹೆಣ್ಮಕ್ಳು ತಿತ್ತಾರ, ಅನೇಕ ಚಟಿಗೆ ಕೈಗೆ ಬಿಡಿತದ.
ಹೌದು ಹೌದು.
ಆದರೂ ಕೂಡ ಪ್ರಯತ್ನ ಬಿಟ್ಟಾರೇನವರು?
ಏ ಬಿಟ್ಟಿಲ್ರಿಪ್ಪ.
ಮತ್ತ ನನ್ನ ಭೋಗದಾಗ ಒಂದು ರೊಟ್ಟಿ ಅದಂದ್ರೆ ಭೋಗದಾಗ ಇದ್ದಂತೆ ಬರಬೇಕಾಗಿತ್ತು. ಇದು ಪ್ರಯತ್ನ ಏನು ಇರಬಾರದು.
ಹೌದು ಹೌದು, ಆಗುದಿಲ್ಲ, ಹಂಗ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಪ್ರತಿ ಒಂದಕ್ಕೆ ಪ್ರಯತ್ನ ಅದ.
ಹೌದಾ?
ಈಗ ಒಬ್ಬಕ್ಕೆ ಹೆಣ್ಮಗಳದ, ಒಬ್ರು ಮಹಾತ್ಮರು ಹೇಳ್ಯಾರ, ಈ ಹೆಣ್ಮಗಳ ಹೊಟ್ಟಿಲಿ ಒಬ್ಬ ಗಂಡಸ ಮಗ ಅಂತೇಳಿ.
ಹೌದು. ಹೌದು.
ಹೆಣ್ಮಗಳ ಹೊಟ್ಟಿಲಿ ಗಂಡಸ ಮಗ ಅಂತೇಳಿ ನಿಮ್ಮ ಹಣಿಬಾರ್ದಾಗ ಹೇಳ್ಯಾರ, ಇಲ್ಲ ಅನ್ನಂಗಿಲ್ಲ.
ಹೌದು.
ಕೂಸು ಅಡ್ಡ ಸಿಕ್ಕಿತ್ತಂದ್ರ ದವಾಖಾನಿ ಒಯ್ದು ಆಪರೇಷನ್ ಮಾಡಿ ಕೂಸು ತೆಗಿತಾರಂದ್ರೆ ಎಷ್ಟು ಪ್ರಯತ್ನದತ್ರಿ.
ಹೌದು ಹೌದು.
ಯಾವಾಗ ದೊಡ್ಡದದ
ಪ್ರಯತ್ನನು ದ್ವಾರದದ ನಂಬ್ರಿ.
ಅದು ನಂಬುದು ಬಿಡುದು ಅವ್ರಿಗೆ ಬಿಟ್ಟದಲ್ಲ, ಮುಂದೆ ಮಾತಾಡ್ತಾರಲ್ಲ ಅವರು.
ಏ ಇಲ್ಲ, ನಾ ಹೇಳ್ತೀನ್ರಿ ಈಗ ಮೊದಲೇ.
ಜಗತ್ತದಾಗ ಪ್ರಯತ್ನ ಪ್ರತಿಯೊಂದಕ್ಕದ.
ಹೌದು.
ಹುಟ್ಟಿದ ಒಂದೇ ದಿನ ಸಹಿತದ ಅಂತೇಳಿ ಪ್ರತಿಯೊಬ್ಬರು ಹೇಳ್ತಾರ.
ಹೌದು.
ಒಯ್ದು ಮಶಾನ ಭೂಮಿಗೆ ಅದಕ್ಕೆ ತೋಂಡು ಒಯ್ಬೇಕಂದ್ರ ಅಲ್ಲಿ ನಾಲ್ಕು ಮಂದಿದ ಪ್ರಯತ್ನ ಅದಲ್ಲ.
ಹೌದು ಹೌದು.
ಗೋರಿ ಹೊಡಿಬೇಕಂದ್ರ ಪ್ರಯತ್ನ ಅದಲ್ಲ.
ಹೌದು.
ಹುಗುದು ಮುಚ್ಚಿ ಮ್ಯಾಗ ಮಹಾತ್ಮರ ಬಂದು ಹೇಳ್ತಾರ ಏನಂತೇಳಿ, ಅಮುಕ ಇಂಥವ್ರು ಈ ಟೈಮಿಗೆ ಬಸವಣ್ಣ ಪಾದ ಹಿಡಿದು ಮ್ಯಾಗ ಹೋಗ್ಯಾರ. ಹೇ, ಪ್ರತಿ ಒಂದು ಪ್ರಯತ್ನದ.
ಹೌದು ಹೌದು. ಹೌದು ಹೌದು.
ನಿನ್ನ ಭೋಗದಾಗ ಯಾರು ಪ್ರಯತ್ನ ಮಾಡಲಾರ್ದೆ ಆಗಿರ್ಬೇಕಂತ ದೃಷ್ಟಾಂತ ಕೊಡು.
ಹೌದು ಹೌದು.
ಹೇಳ್ತಾರ ಮಹಾತ್ಮರು.
ಹೌದು.
ಪ್ರತಿಯೊಬ್ಬರು ಮರಾಠಿದಾಗ ಹೇಳ್ಯಾರ ಹಿರಿಯರೇನು, ಪ್ರಯತ್ನ ಹಾಚ ಪರಮೇಶ್ವರ ಅಂತ ಹೇಳಿದ್ರು.
ಏನ್ ಹೇಳಿದ್ರು ನೋಡ್ರಿ ಹೆಂಗಂದ್ರು.
ಪ್ರಯತ್ನದಿಂದ ಪರಮಾತ್ಮಗ ನೋಡ್ಲಿಕ್ಕೆ ಬರ್ತದ. ಭೋಗದಾಗ ಆದತ್ತೇಳಿ ಮನ್ಯಾಗ ಕೂತ್ರ ಪರಮಾತ್ಮ ಬರಂಗಿಲ್ಲ. ಇಲ್ಲಿ ಪ್ರಯತ್ನ ಅನ್ನೋದು ಬೇಕು.
ಹೌದು ಹೌದು.
ಈಗ ಲಿಂಗ ಬೀರದೇವ ತಂದಿನಾದಂತ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಗಾಂಜಿಕೋರ ದೇವರ, ಗಾರುಡ ವಿದ್ಯೆದ ದೇವರನಾದಂತ, ಉರಿ ಮಾರಿ ಉಗ್ರಗಣ ದೇವರನಾದಂತ ಬೀರ ದೇವರ ಅಕ್ಕ ಮಾಯಕ್ಕನ ಎದೆ ಹಾಲ ಕುಡದ ಕರೆ ಅಕ್ಕವನ ಎದೆ ಹಾಲ ಕುಡ್ದಿಲ್ಲ.
ಹೌದು. ಆಹಾ. ಹೌದು ಹೌದು.
ಹಿಂದ ಪ್ರಾರಬ್ಧದಾಗ ಹೇಳ ಏನಂತೇಳಿ, ನಿಮ್ಮ ಇಬ್ಬರಿಗೆ ಮನಕ್ಕ ಮಗಾಗಿ ಇರ್ತ ಕರೆ ಜನಕ್ಕ ತಮ್ಮಾಗಿರ್ತ.
ಏನತ್ತ? ಹೌದು ಹೌದು.
ಅಕ್ಕವ್ ಕೇಳ್ತಾಳ, ತಮ್ಮ ಬೀರು, ನನ್ನ ತಂಗಿ ಮಾಯಕ್ಕನ ಎದೆ ಹಾಲು ಕುಡಿದೆಪ್ಪ, ನನ್ನ ಎದೆ ಹಾಲು ಕುಡಿಲಿಲ್ಲಲ್ಲ.
ಏನತ್ತ? ಹೌದು ಹೌದು. ಏನತ್ತ ಬೀರಣ್ಣ?
ಯಾಕ ಚಿಂತೆ ಮಾಡಬೇಡ, ನನ್ನ ಶಿಷ್ಯ ಹಚ್ಚಿ ಮುಂದಿನ ಜನ್ಮ ಇದು ಮಾನವ ಜನ್ಮದ ಈ ಜನ್ಮದಾಗ ಆಗಲ್ಲದು.
ಹೌದು. ಹೌದು.
ಮುಂದಿನ ಜನ್ಮದಾಗ ಭಾರತೀಯ ನಿಂಬೇಳ ಗುಡದಾಗ ನೀವೊಂದು ಹುಲಿಯಾಗಿ ಬರ್ತಿ.
ಹೌದು.
ನಿನ್ನ ಎದೆ ಹಾಲ ನನ್ನ ಮಾಳಿಂಗರಾಯ ಮುತ್ತೆ ನನ್ನ ಶಿಷ್ಯ ಮಾಳಪ್ಪಗೆ ಹಚ್ಚಿ ನಾ ಎದೆ ಹಾಲ ತಗೊಂಡು ಬಂದು ಹುಲಿಗಿಣ್ಣ ಕುಡಿತ ಚಿಂತೆ ಮಾಡಬೇಡ ಅಂತೇಳಿ ಅಕ್ಕಗೆ ಮಾತು ಕೊಟ್ಟಿ.
ಹೌದು ಹೌದು.
ಇದು ಪ್ರಾರಬ್ಧ ಇತ್ತು.
ಹೌದು.
ಇಲ್ಲಿ ಪ್ರಯತ್ನ ಹೇಳ್ತ ಬೀರದೇವ್ರ ಹಿಂದ ಅಕ್ಕಗೆರೆ ಮಾತು ಕೊಟ್ಟದು ಖರೇನು ಸುಳ್ಳು?
ಏನು ಖರೆ.
ಭಾರತೀಯ ನಿಂಬೇಳ ಗುಡ್ಡಕ್ಕೆ ಹುಲಿಯಾಗಿ ಅಕ್ಕವ ಬಂದಳಿಲ್ಲ.
ಹೌದು.
ಮತ್ ಹಿಂದೆ ಮಾತು ಕೊಟ್ಟನಂತೇಳಿ ಹೋಗಿ ಬೀರದೇವರಿಗೆ ಎದೆ ಹಾಲು ಕುಡಿಸಬೇಕಾಗಿತ್ತು. ಮಾಳಿಂಗರಾಯ ಮುತ್ತೆ ಎಲ್ಲ ಗಿಡ ಗಂಟೆ ಅನೇಕ ತಾಪ ತ್ರಾಸ ತಳ್ಕೋತ ಅವ್ರಿಗೆ ಕೇಳಿ ಇವ್ರಿಗೆ ಕೇಳ್ಕೋತ ಕೇಳ್ಕೋತು ಭಾರತಿ ನಿಂಬೇಳ ಗುಡ್ಡಕ್ಕೆ ಪ್ರಯತ್ನನೇ ಅದ.
ಹೌದು.
ಭಾರತಿ ನಿಂಬೇಳ ಗುಡ್ಡಕ್ಕೆ ಪ್ರಯತ್ನದ ಗುರುವಿಂದೆಲ್ಲ ವಾಕ್ಯ ಹುಲಿಗೆ ಹೇಳಿ ಹುಲಿ ಹಾಲು ತಗೊಂಡು ಗುರುವಿಗೆ ಉಣಿಸ್ಬೇಕಂದ್ರ ಪ್ರಯತ್ನದ.
ಹೌದು ಹೌದು. ಅಲ್ಲೇ ಕೂತ್ರ ಆಗೋ ಮಾತಲ್ಲದು.
ಅಲ್ಲೇ ಕೂತಿದೆಯಲ್ಲ, ಅಲ್ಲೇ ನಿನ್ನ ಎದೆ ಯಾರ್ದು ಅಕ್ಕವ ಹುಟ್ಟಿ ಬಂದಿಳ ಪ್ರಾಣಿ ಜನ್ಮದಾಗ ಎದೆ ಹಾಲಲ್ಲೇ ಬೀಳಬೇಕಾಗಿತ್ತು.
ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರಯತ್ನ ಬೇಕು.
ಹಣೆ ಬರದಾಗಿದ್ದಂಗೆ ಆಗ್ಬೇಕಾಗಿತ್ತು.
ಹೌದು ಹೌದು.
ಪ್ರಯತ್ನದ
ಪ್ರಯತ್ನ ಬೇಕು.
ಪ್ರತಿ ಒಂದಕ್ಕೆ ಪ್ರಯತ್ನದ ಅನ್ನೋದು ನನ್ನ ವಾದದ.
ಹೌದು ಹೌದು.
ಪ್ರತಿ ಒಂದಕ್ಕೆ ಪ್ರಯತ್ನದ. ಈಗ ಗಿಡ ಬೆಳೆದಂದ್ರ ಭೋಗದಾಗ ಬೆಳೀತದಂದ್ರ ನಡೆಯಂಗಿಲ್ಲ, ಅದಕ್ಕೆ ನೀರು ಹಾಕಬೇಕಾಗುತ್ತದ.
ಹೌದು ಹೌದು.
ಮಹಾರಾಷ್ಟ್ರದಾಗ ಬಹಳ ಹಿಂದಿನ ಒಂದು ತಿಂಗಳ ಹಿಂದಿನ ಕತೆ ಹೇಳ್ತ ನಿಮಗ.
ಹೌದು.
ಭೀಮಾ ಶಿನ್ನಿ, ಭೀಮಾ ಹೊಳಿ ಶಿನ್ನಿ ಹೊಳಿ ಎರಡು ಕೂಡಿ ಮಹಾಪುರ ಬತ್ತು.
ಬತ್ತು.
ಎಷ್ಟೋ ಮಂದಿ ಊರು ಬಿಟ್ಟಾರ.
ಹೌದು.
ಎಷ್ಟೋ ಗಿಡ ಗಂಟೆಗಳು ಹರ್ಕೊಂಡು ಹೋಗ್ಯಾವ. ಎಷ್ಟೋ ಯಾವ ಪಶು ಪ್ರಾಣಿಗಳು ಹರ್ಕೊಂಡು ಹೋಗ್ಯಾವ.
ಹೌದು.
ಎಷ್ಟೋ ನೀರಾಗ ಮುಳುಗಿ ಮುಳುಗಿ ನೀರು ಕುಡಿದು ಪ್ರಾಣ ಬಿಟ್ಟಾರ.
ಹೌದು.
ಖರೆ ಮಹಾರಾಷ್ಟ್ರ ಸರ್ಕಾರ ಪ್ರಯತ್ನ ಮಾಡಿ ಎಷ್ಟು ಮಂದಿಗೆ ಉಳಿಸಿಲ್ರಿ?
ರಗಡ ಮಂದಿ
ಭೋಗದಾಗ ಆಗತ್ತೆ ಬಿಟ್ರ
ಅಲ್ಲೇ ನೀರು ಕುಡಿತೀವಲ್ಲ.
ಜಗತ್ತದಾಗ ಪ್ರಯತ್ನ ದೊಡ್ಡದದ.
ಹೌದು.
ಜಗತ್ತದಾಗ ಪ್ರಯತ್ನದ ದೊಡ್ಡದ ತಂಗಿ ನಾನು ವಾದದ. ನಾ ಹೆಂಗ ವಿಷಯ ಹಚ್ಚಿದ ನೋಡು. ಯಾವ ಸತ್ಯವಾನ ಮಡದಿ ಸಾವಿತ್ರಿದಿಂದ ಇನ್ನೂ ತಕ್ಕ ನಮ್ಮ ಅವುಗಳೆಲ್ಲ ವಟ ಸಾವಿತ್ರಿ ವ್ರತ ಅಂತೇಳಿ ಆಲದ ಗಿರಕ್ಕೆ ಹೋಗಿ ಏಳು ಸುತ್ತಾಕಿ ದಾರ ಸುತ್ತಿ ಬರ್ತಾರ. ನನ್ನ ಗಂಡನ ಆಯುಷ್ಯ ಇನ್ನೂ ಹೆಚ್ಚಾಗಲಿ ಅಂತೇಳಿ ಬೇಡ್ಕೊಂಡು ಬರ್ತಾರ. ಸತ್ಯಯುಗದ ಹಿಡಿದು ಇಲ್ಲಿ ತನ ಅದು ಪದ್ಧತಿ ಉಳಿದಾದ ಬಂಧುಗಳೇ.
ಹೌದು ಹೌದು. ಏನ ನಡೆದ?
ಆಕೆ ಪ್ರಯತ್ನ ಮಾಡೋದ್ರಿಂದ ಇದು ಪದ್ಧತಿ ಉಳಿದಾದ.
ಹೌದು.
ನಿನ್ನ ಪ್ರಾರಬ್ಧದಿಂದ ಏನಾಗ್ಯಾದ ಆ ಪದ್ಧತಿ ಇನ್ನೂ ಏನು ನಡೆದದ ಅನ್ನೋದು ಮುಂದಿನ ಸಂಧಿ ವಿಷಯ ಖುಲ್ಲಾಗಬೇಕು.
ಹೌದು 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 ಹೌದು.
ಅದಕ್ಕೆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ತಂಗಿಗೆ ಪಾಳೆ ಹೊಕ್ಕದ ನನ್ನ ತಾಯಿ ತಂದೆಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ.
ಆಗ್ಲಿ ಅಪ್ಪ.
ಈಗ ಬಂದ್ ಮಾಡಿ, ಬಂದ್ ಮಾಡಿ. ಎರಡು ಅದೊಂದು ಬಂದ್ ಮಾಡಿ.
ಹಡದಪ್ಪಗಳೇ.
ಈಗ ಹೊಳ್ಳಿ ಚಾಲು ಮಾಡತ್ತೀನಿ.
ಚಾಲು ಮಾಡ್ಯಾವಲ್ಲಿ.